ಎಲ್ಲರಿಗೂ ನಮಸ್ಕಾರ. ನೋಡಿ, ಎಂಟ್ರಿ ಆಗ್ತಿದ್ದಂಗೆ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ರಜಾ ಅಲ್ವಾ, ಸಂಕ್ರಾಂತಿ ಹಬ್ಬ ಇತ್ತಲ್ಲ, ಅದಕ್ಕೆ ರಜಾ ಬೇರೆ ಇತ್ತಲ್ಲ ಅಂತನ್ಬಿಟ್ಟು ಮಕ್ಕಳು ಆಟ ಆಡ್ತಾ ಇದ್ದಾರೆ. ಏನೇ ಹಬ್ಬ ಇದ್ರೂ ಈ ಜಾನುವಾರುಗಳಿಗೆ ಊಟ ತಿಂಡಿ ಅಂತಂದರೆ ಹೊಲ ಗದ್ದೆಗಳಿಗೆ ಹೋಗಿ ತೋ ಮೇಯಿಸ್ಕೊಂಬರೋದು ಬಿಡೋಕ್ಕಾಗಲ್ಲ ಅಲ್ವಾ. ಹಂಗೆ ಇಲ್ಲೆಲ್ಲ ನೋಡಿ, ಮೇಕೆ, ಹಸು, ಎಮ್ಮೆ ಎಲ್ಲ ಮೇಯಿಸ್ತಾ ಇದ್ದಾರೆ. ಅದರಲ್ಲೂ ಈ ಸಂಕ್ರಾಂತಿ ಹಬ್ಬ ಬಂತು ಅಂತಂದರೆ ಈ ಹಸು ಇವಕ್ಕೆಲ್ಲ, ದನ ಇವಕ್ಕೆಲ್ಲ ಒಂದು ನಾವು ತುಂಬ ಜೋರಾಗಿ ಅಂದರೆ ಅದಕ್ಕೆಲ್ಲ ಅಲಂಕಾರ ಮಾಡಿ ಕಿಚ್ಚಾಯಿಸೋದು ಕಿಚಾಯಿಸೋದು ಅಂತನ್ಬಿಟ್ಟು ಎಲ್ಲ ಮಾಡ್ತಾರೆ ನೋಡಿ ಅವತ್ತು ಶೃಂಗಾರ ಮಾಡಿ. ಅದಕ್ಕೋಸ್ಕರ ಅದಕ್ಕೂ ಹಬ್ಬನೇ ಈ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಅಲ್ವಾ. ಹಂಗೇನೆ ಈ ಹಳ್ಳಿ ವಾತಾವರಣ ನೋಡ್ತಾ ಹೋಗಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಏನಾದ್ರು ಸ್ಕಿಪ್ ಮಾಡಿದ್ರೆ ತುಂಬ ತುಂಬ ಚೆನ್ನಾಗಿರೋವಂಥ ಒಂದಷ್ಟು ಇಮ್ ದೃಶ್ಯಗಳನ್ನ ನಾ ಮಿಸ್ ಮಾಡ್ಕೊಂಡಂಗಾಗುತ್ತೆ. ಆಮೇಲೆ ಹಳ್ಳೀಲಿರೋರ್ಗೆ ಆಲ್ರೆಡಿ ಇದೇ ವಾತಾವರಣದಲ್ಲಿ ಇರ್ತೀರಾ, ಆದರೆ ನಾನು ಹಳ್ಳಿಯಿಂದನೇ ಬಂದಿರೋದು. ಆದರೆ ಇಲ್ಲಿ ಸಿಟಿ ಲೈಫಲ್ಲಿ ಇರೋರು ನಿಜವಾಗ್ಲೂ ಹಳ್ಳಿ ಲೈಫ್ನ ಮಿಸ್ ಮಾಡ್ಕೋಬಾರ್ದು ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ, ಆಯಿತಾ. ತುಂಬ ಚೆನ್ನಾಗಿರುತ್ತೆ ರೀ ಹಳ್ಳಿ ವಾತಾವರಣ. ಅಲ್ಲಿರೋಷ್ಟು ನೆಮ್ಮದಿ ಎಲ್ಲೋದ್ರೂ ಸಿಕ್ಕಲ್ಲ ರೀ. ಟೆನ್ಷನ್ ಫ್ರೀ ಲೈಫ್ ಹಳ್ಳಿಗಳಲ್ಲಿ ನನಗೆ ಮಾತ್ರ ಭಾರಿ ಇಷ್ಟ. ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ ಅಂತಾರಲ್ಲ, ಹಂಗೆ ಅಲ್ವಾ. ಯಾವುದೇ ವಿಷಯದಲ್ಲಾದರೂ ಅಷ್ಟೇ, ನಮ್ಮ ನಮಗೇನು ಸಿಕ್ಕುತ್ತೆ ಅದನ್ನು ಬಿಟ್ಬಿಟ್ಟು ಇರೋದನ್ನ, ನಮ್ಮ ಹತ್ರ ಇರೋದನ್ನ ಬಿಟ್ಬಿಟ್ಟು ಬೇರೆದ್ರ ಬಗ್ಗೆ ನಾವು ಆಸೆ ಪಡ್ತೀವಲ್ವ, ಅದೇ ಜೀವನ ಅನ್ನಂಗೆ. ಸಿಟಿಲಿದ್ದಾಗ ಹಳ್ಳೀಲಿರಬೇಕು ಅನಿಸುತ್ತೆ, ಹಳ್ಳೀಲಿದ್ದಾಗ ಸಿಟಿಲಿರಬೇಕು ಅಂತ ಆಸೆ ಆಗುತ್ತೆ. ಆದರೆ ಎಲ್ಲ ಕಡೆನೂ ಸಾಧಕ ಬಾಧಕಗಳು ಎಲ್ಲ ಕಡೆನೂ ಜೀವನ ಅಂದಮೇಲೆ ಇದ್ದೇ ಇರುತ್ತೆ, ಕಷ್ಟ ನಷ್ಟ ಸುಖ ದುಃಖ ಎಲ್ಲ. ಆದರೆ ಕಂಪ್ಯಾರಿಟಿವ್ಲಿ ಹಳ್ಳಿ ಜೀವನ ತುಂಬ ಚೆನ್ನಾಗಿರುತ್ತೆ. ಯಾಕೆ ಗೊತ್ತಾ? ಒಳ್ಳೆ ಗಾಳಿ, ಒಳ್ಳೆ ನೀರು, ಯಾವುದು ಕಲಬೆರಕೆ ಇರಲ್ಲ, ಒಂಥರ ಏನು ಇನ್ನೋಸೆಂಟ್ ಮನಸ್ಸುಗಳು, ಆ ಥರ ತುಂಬ ಇಷ್ಟ ಆಗುತ್ತೆ ನನಗೆ. ಮುಂದಕ್ಕೆ ಏನಾದ್ರು ಆಪರ್ಚುನಿಟಿ ಸಿಕ್ಕಿದ್ರೆ ನಾನು ಕಡೆಗಳಿಗೆಲ್ಲಿ ಕಡೆ ಕಡೆಗಾಲದಲ್ಲಿ ಹಳ್ಳೀಲೇ ಹೋಗಿ ಸೆಟ್ಲಾಗಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡಿ, ಇಲ್ಲಿ ಇಷ್ಟೋ ತನಕ ನೋಡ್ತಾ ಹೋದ್ರಲ್ಲ ನನ್ನ ಮಾತು ಕೇಳ್ತಾ ಕೇಳ್ತಾ, ಹಂಗೇನೆ ಇಲ್ಲಿ ಕಿರಾಣಿ ಅಂಗಡೀಲಿ ನೋಡಿ, ನಮ್ಮ ತಂದೆನೂ ಒಂದು ಕಾಲದಲ್ಲಿ ಕಿರಾಣಿ ಅಂಗಡಿನೇ ನಡೆಸ್ತಿದ್ದಿದ್ದು. ಇದನ್ನೆಲ್ಲ ನೋಡಿದಾಗ ತುಂಬ ನನಗೆ ಹಳೇ ನೆನಪುಗಳು ತುಂಬ ಬರುತ್ತೆ. ಅದೊಂಥರ ಎಲ್ಲ ಸ್ವೀಟ್ ಮೆಮೊರೀಸು. ನಮ್ಮ ತಂದೆನೂ ಅಂಗಡಿ ಇಟ್ಟಿದ್ದಂಥವ್ರೇ. ನೋಡಿ, ಕಿರಾಣಿ ಅಂಗಡೀಲಿ ಎಲ್ಲ ಬಂದು ದಿನಸಿ ತಗೋತಾ ಇದ್ದಾರೆ. ಈ ಥರ ಕಿರಾಣಿ ಅಂಗಡಿಗಳು ಇವಾಗೆಲ್ಲ ಅಪರೂಪ. ಇಲ್ಲಿ ಸಿಟಿಗಳ ಕಡೆ ಎಲ್ಲ ಮಾರ್ಟ್ಗಳಾಗ್ಬಿಡ್ತಾ ಇದೆ, ಮಾಲ್ಗಳಾಗ್ಬಿಡ್ತಾ ಇದೆ ದೊಡ್ಡ ದೊಡ್ಡದಾಗಿ. ಹಂಗೇನೆ ಇಲ್ಲಿ ನೋಡಿ, ಬಟ್ಟೆ ಹೊಲಿಯೋರು ಬಟ್ಟೆ ಹೊಲಿತಾ ಇದ್ದಾರೆ. ಅಲ್ಲಿ ಅವರ ಮಿಸ್ಸಸ್ಸು ಅಡುಗೆ ಮಾಡ್ತಾ ಇದ್ದಾರೆ ನೋಡಿ, ತರಕಾರಿ ಹೆಚ್ಚುತ್ತಾ ಇದ್ದಾರೆ. ಇಲ್ಗೆ ಮಣೆ ಅಂತಾರೆ. ಇವಾಗಲೂ ಇವಾಗ ಈ ಥರದ್ದೆಲ್ಲ ಇಲ್ಗೆ ಮಣೆಗಳನ್ನ ನೋಡೋದು ಅಪರೂಪ. ಆದರೆ ವಾಪಸ್ ಎಲ್ಲ ಬರ್ತಿದೆ trending, ನೋಡೋಣ ಏನಾಗುತ್ತೆ ಅಂತ.
ಮನೆ ಮುಂದೆ ಎಲ್ಲರ ಮನೆ ಮುಂದೆನೂ ಒಂದೊಂದು ಈ ಥರ ಸಾಕು ಪ್ರಾಣಿ ಇದ್ದೇ ಇರುತ್ತೆ ಹಳ್ಳಿಗಳ ಕಡೆ ಈಗಲೂ ಅಷ್ಟೇ. ಹಾಗೆ ಕಷ್ಟ ಸುಖ ಮಾತಾಡ್ತಾ ಜಗಲಿ ಮೇಲೆ ಕೂತಿದ್ದಾರೆ ನೋಡಿ. ಗದ್ದೆಯಿಂದ ಕೆಲಸ ಮುಗಿಸ್ಕೊಂಬಂದು ಅವಳು ಹೊಸ ಟೇಪ್ ಹಾಕ್ಕೊಂಡಿದ್ದೀನಿ ನೋಡಿ ಅಂತ ತೋರಿಸ್ತಾ ಇದ್ದಾಳೆ ಹುಡುಗಿ. ಅಲ್ಲೇ ಹಂಗೆ ಪಕ್ಕದಲ್ಲಿ ಬಂದರೆ ಇಲ್ಲಿ ಅಕ್ಸಾಲಿಗರು ಚಿನ್ನ ಮಾಡ್ತಾ ಇದ್ದಾರೆ, ಚಿನ್ನ ಬೆಳ್ಳಿ. ಇವಾಗೆಲ್ಲ ದೊಡ್ಡ ದೊಡ್ಡ ರೀತಿಲಿ ನೋಡ್ತೀವಿ ಈ ಥರದ್ದೆಲ್ಲ, ತುಂಬ ಅಪರೂಪ ಸಿಟಿಗಳ ಕಡೆ ಸಿಕ್ಕೋದು. ಏನು ಅಂತಂದರೆ ಹೇಳೋದೆಲ್ಲ ನಮ್ಮ ನಾನು ನೋಡಿದ್ದೆ, ನಾನು ಇದ್ದೆ, ನಾನು ಮಾಡಿದ್ದೆ ಅಂದರೆ ನಿಮಗೆಲ್ಲ ಇದೇನಪ್ಪ ಅಂತ ಅನ್ನಿಸ್ಬೋದು. ಆದರೆ ನಮ್ಮ ಮನೆ ಪಕ್ಕನೇ ನಮ್ಮ ಮನೆಯಲ್ಲೇ ಈ ಥರ ಅಕ್ಸಾಲಿಗರು ಬಾಡಿಗೆಗಿದ್ದರು. ಅಲ್ಲೋಗಿ ನಾನು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದಂಥ ದಿನಗಳು ನೆನಪಿಗೆ ಬರುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ದೆ. ಅದಾದಮೇಲೆ ನೋಡಿ ಇಲ್ಲಿ ಬ್ರಾಹ್ಮಣರ ಮನೆ. ಬ್ರಾಹ್ಮಣರ ಮನೆಯಲ್ಲಿ ವೇದ ಮತ್ತು ಇದನ್ನೆಲ್ಲ ಹೇಳ್ಕೊಡ್ತಾ ಇದ್ದಾರೆ ನೋಡಿ. ಇಲ್ಲಿ ಮಕ್ಕಳಿಗೆ ವೇದ ಹೇಳ್ಕೊಡ್ತಾರಲ್ವ ಬ್ರಾಹ್ಮಣರ ಮನೆಯಲ್ಲಿ. ಅವ್ರದ್ದೊಂದು ಎಲ್ಲಾರ್ದು ರೀತಿ ನೀತಿ ಪದ್ಧತಿಗಳು ಬೇರೆ ಬೇರೆ ಆಗಿರುತ್ತೆ ಒಬ್ಬೊಬ್ಬರು ಮನೇಲೂ. ಹಂಗೇನೆ ಇಲ್ಲೂ ಅಷ್ಟೇ ಅವರು ವೇದ ಉಪನಿಷತ್ತು ಅಂತ ಪಾಠ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿ ಮಕ್ಕಳುಗಳು ಚೌಕಾಬಾರ ಆಡ್ತಾ ಇದ್ದಾರೆ. ಹಂಚಿನ ಮನೆ, ಸುತ್ತಮುತ್ತ ಗಿಡ ಮರ, ಕಂಬದ ಮನೆ. ಎಲ್ಲೂ ಮಿಸ್ ಮಾಡದೆ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಜವಾಗ್ಲೂ ಅಂಥ ಅದ್ಭುತವಾದ ಮನೆಗಳು, ಅಂಥ ಅದ್ಭುತವಾದ ಹಳ್ಳಿ ವಾತಾವರಣ ನೋಡಿ. ಇಲ್ಲಿ ಮನೆಗೆ ಮಗ ಸೊಸೆನ ಮದುವೆ ಮಾಡ್ಕೊಂಡು ಕರ್ಕೊಂಬಂದಿದ್ದಾರೆ. ಅವ್ರನ್ನೆಲ್ಲ ನೋಡೋಕೆ ಬಂದಂಥ ಊರಿನವರು ಅವ್ರ ತಂದೆ ತಾಯಿಗೂ ಕೂಡ ಊರಿನ ಹಿರಿಯರು ಅಂತಂದ್ಬಿಟ್ಟು ಅವ್ರಿಗೂ ಕೂಡ ಹಾರ ತುರಾಯಿ ಎಲ್ಲ ಹಾಕಿ ಸಂಭ್ರಮ ಪಡ್ತಾ ಇದ್ದಾರೆ ನೋಡಿ. ಹಳ್ಳಿ ಮನೆಗಳು ಅಂದರೆ ಎಷ್ಟು ಚೆನ್ನಾಗಿರ್ತಿತ್ತು ನೋಡ್ರಿ. ಹಾಂ, ಇವಾಗಲೂ ಹಳ್ಳಿಗಳ ಕಡೆ ಹೋದರೆ ಇಂಥ ಮನೆಗಳು ಸಿಗುತ್ತೆ. ಆದಷ್ಟು ಸಾಧ್ಯವಾದಷ್ಟು ಕರ್ಕೊಂಡೋಗಿ ನಿಮ್ಮ ಮಕ್ಳುಗಳನ್ನ ತೋರಿಸಿ. ನಿಮ್ಮ ಅಜ್ಜ ಅಜ್ಜಿ ಮುತ್ತಾತನ ಮನೆಗಳಿದ್ದರೆ. ಇಲ್ವಾ ಇಲ್ಲೊಂದು ಜಾಗ ಹೇಳ್ತೀನಿ, ಕರ್ಕೊಂಡೋಗಿ ಮಿಸ್ ಮಾಡದೆ ತೋರಿಸಿ ಆಯಿತಾ. ನಿಜವಾಗ್ಲೂ ಹೇಳ್ತೀನಿ, ಒಂಥರ ಅದೆಲ್ಲ ನೋಡಿದಾಗಲೇ ನಿಮಗೆ ಗೊತ್ತಾಗೋದು ಆ ವಾತಾವರಣಗಳು ಹೆಂಗಿರುತ್ತೆ ಅಲ್ಲಿ ಅಂತ. ಕಡೆಯಲ್ಲಿ ಹೇಳ್ತೀನಿ ಅದೇನು ಎಲ್ಲಿ ಅಂತ. ನೋಡಿ, ಮನೆ ಮುಂದೆ ಹಸು, ದನ, ಕರ, ಕೊಟ್ಟಿಗೆ ಎಲ್ಲ ಇರುತ್ತೆ. ಆ ಸಗಣಿ ವಾಸನೆ, ಆ ಹಸುಗಳು ಹಿಂಗೆ ಮೇವು ತಿಂತಾ ಇರೋ ಶಬ್ದ ಇಮ್ಯಾಜಿನ್ ಮಾಡಿಕೊಂಡ್ರೆ ನಾನು ನನ್ನ ಲೈಫು ಆವಾಗ ಚಿಕ್ಕದ್ರಲ್ಲಿ ನಮ್ಮ ದೊಡ್ಡಪ್ಪ ಒಬ್ಬರು ಮನೇಲಿ ಅದೇ ಥರ ಕೊಟ್ಟಿಗೆ, ಹಸು, ತೊಟ್ಟಿ ಮನೆ ಎಲ್ಲ ಇತ್ತು. ಅದು ಜ್ಞಾಪಕಕ್ಕೆ ಬರ್ತಾ ಇದೆ ನೋಡಿ. ಇಲ್ಲಿ ಲೇವಾದೇವಿ ವ್ಯವಹಾರ ಮಾಡ್ತಾರಲ್ವ ಹಳ್ಳಿಗಳ ಕಡೆ ನೋಡಿ, ಗನ್ ಬೇರೆ ಇಟ್ಕೊಂಡಿದ್ದಾರೆ. ಲೇವಾದೇವಿ ವ್ಯವಹಾರ ಅಂದರೆ ಬಡ್ಡಿ ವ್ಯವಹಾರ. ಈ ಅವಾಗೆಲ್ಲ ಇವಾಗ ಕಾಟೇರ ಅಂತ ಮೂವಿ ಬಗ್ಗೆ ಒಂದು ಇದಾಕಿದ್ದೀನಿ ನೋಡಿ, ಗೃಹಲಕ್ಷ್ಮಿ ಮತ್ತು ಕಾಟೇರ ಆ ಮೂವಿ ಬಗ್ಗೆ ಒಂದಷ್ಟು ಮಾತು ಹೇಳಿರೋಂಥ ಒಂದಷ್ಟು ಮಾತುಗಳಾಡಿರೋದನ್ನ ಒಂದು ವೀಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ, ಹೋಗಿ ನೋಡಿ. ಅದರಲ್ಲಿ ಜೀತ ಪದ್ಧತಿ ಅಂತ ಅಂದ್ಬಿಟ್ಟು ಜಮೀನ್ದಾರರದೊಂದಷ್ಟು ಸ್ಟೋರಿ ಇದೆ. ಆ ಥರದ ಮನೆಗಳಿವೆಲ್ಲ.
ಮತ್ತೊಬ್ಬಳು ಮಗುವಿಗೆ ಉಣಬಡಿಸುತ್ತಾಳೆ.
ಅದಾದಮೇಲೆ ನೋಡಿ ಕೊಟ್ಟಿಗೆ, ಮನೆ ಒಳಗಡೆನೇ ಕೊಟ್ಟಿಗೆ ಇತ್ತು. ಇದು ಸೇಮ್ ಟು ಸೇಮ್ ನಾನು ಹೇಳಿದ್ನಲ್ಲ ನಮ್ಮ ದೊಡ್ಡಪ್ಪನ ಮನೆ ಅಂತ ಅಂದ್ಬಿಟ್ಟು.
ತೊಟ್ಟಿಲಲ್ಲಿ ಅಳುವ ಕಂದಮ್ಮನನ್ನು ತೂಗುತ್ತಾಳೆ ಮತ್ತೊಬ್ಬಾಕೆ.
ಅವ್ರು ಇವಾಗ ಆ ಮನೇಲಿ ಇಲ್ಲ, ಆ ಮನೆ ಹಂಗೇ ಇದೆ.
ಮನೆಯ ಮಂದಿಯೆಲ್ಲ ಒಂದೊಂದು ಕೆಲಸದಲ್ಲಿ ತೊಡಗಿಕೊಳ್ಳುತ್ತಾರೆ.
ದೊಡ್ಡದು ತೊಟ್ಟಿ ಮನೆ, ಮಧ್ಯ ತೊಟ್ಟಿ ಇತ್ತು, ಓಪನ್ನು, ಮೇಲ್ಗಡೆಯಿಂದ ಸೂರಿರಲಿಲ್ಲ, ಅಷ್ಟು ತೊಟ್ಟಿ ಇತ್ತಲ್ಲ ಅಷ್ಟು ಗಾಳಿ ಬೆಳಕೆಲ್ಲ, ಮಳೆ ಬಂದಾಗೆಲ್ಲ ಕೆಳಗಡೆ ನೀರು ಬರ್ತಿತ್ತು.
ಈ ಸುಂದರ ಕ್ಷಣಗಳಲ್ಲಿ ನಾವು ಭಾಗಿಯಾಗೋಣ.
ಮನೆ ಒಳಗಡೆನೇ ಈ ಥರ ಕೊಟ್ಟಿಗೆ ಇರ್ತಿತ್ತು. ನೋಡಿ, ಈ ಮನೆಗೆ ಹೋದ ತಕ್ಷಣ ನನಗೆ ಅದೇ ಮನೆಗೆ ಹೋದೆ ಅನ್ನೋಂಥ ಅನುಭವ ಆಯಿತು. ನೋಡಿ, ಈಚೆಯಿಂದ ಈ ಥರ ಕಾಣಿಸ್ತಾ ಇದೆ ಅವ್ರ ಮನೆ. ಎಷ್ಟು ನೀಟಾಗಿ ಗುರ್ಸ್ ಗುಡಿಸಿ ಒರೆಸಿ ನೀರು ಹಾಕಿ ಇಟ್ಕೊಂಡಿದ್ದಾರೆ ನೋಡಿ. ಈ ಥರ ಕರ್ಟನ್ಗಳವಾಗೆಲ್ಲ ಮಾಮೂಲಿ ಆಗಿತ್ತು ಯಾರ ಮನೆಗೆ ಹೋದ್ರು. ನೋಡಿ, ಮಗುಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ಅವರಮ್ಮ. ಈ ಕಡೆ ಹಸು ದನ ಕರ ಎಲ್ಲರ ಮನೆ ಮುಂದೆನೂ ಇರ್ತಿತ್ತಲ್ವ, ಹಂಗೇನೆ ಇದೆ ಎಲ್ಲ. ನೋಡಿ, ಎಲ್ಲ ಹಸು ದನ ಕರ ಎಲ್ಲ ಮೇಯಿಸ್ಕೊಂಬಂದು ಕೊಟ್ಟಿಗೆಗೆ ಬಿಟ್ಬಿಟ್ಟು ಮಾತುಕತೆ ಆಡ್ತಾ ಕೂತಿರ್ತಾರೆ ಹಳ್ಳಿಗಳ ಕಡೆ. ಒಂಥರ ಅಲ್ಲಿ ಜೀವನನೇ ಚೆಂದ, ನಿಷ್ಕಲ್ಮಶವಾದಂಥ ಜೀವನ ಕಣ್ರಿ ಹಳ್ಳಿಗಳ ಕಡೆ ನಿಜವಾಗ್ಲೂ. ಅಂದರೆ ಹತ್ ಎತ್ತು, ಹಸು, ದನ, ಕರು ಇವುಗಳ ಒಡನಾಟದ ಜೊತೇಲಿ, ಪ್ರಾಣಿಗಳ ಜೊತೇಲಿ ಒಂಥರ ಏನೋ ಒಂಥರ ನಾವೇ ಬೆರೆತು ಒಂಥರ ನಿಷ್ಕಲ್ಮಶವಾದಂಥ ಪ್ರೀತಿ ಅಂತಾರಲ್ಲ, ಆ ಥರ ನಮಗೆ ಜೀವನ ಚೆನ್ನಾಗಿರುತ್ತೆ.
ಬೇಸಾಯವೇ ಬದುಕು, ಅದೇ ನಮ್ ದ್ಯಾವ್ರು.
ನೋಡಿ, ಹುಲ್ಲಿನ ಎದೆ ಅಂತಾರೆ ನೋಡಿ, ಅವಕ್ಕೆ ಒಣ ಹುಲ್ಲು ತಂದು ಶೇಖರಣೆ ಮಾಡಿ ಇಟ್ಕೋತಾ ಇದ್ರಲ್ಲ ಮನೇಲಿ ಅದು.
ಓಹೋ, ಏನು ಅಂಗಳದಾಗೆ ನಮ್ ಗೌಡ್ರು ಕೂತ್ಕೊಂಡ್ಬಿಟ್ರು ಅಂದ್ರೆ ನೋಡಕ್ಕೆ ಒಂದ್ ವೈಭೋಗ.
ಈ ಕಡೆ ರಾಗಿನ ನಾವೆಲ್ಲ ಮಿಲ್ಗೋಗಿ ಮಿಷಿನ್ಗೆ ಹೋಗಿ ಬೀಸ್ಕೊಂಬತ್ತೀವಲ್ವ, ಇಲ್ಲಿ ರಾಗಿ ಕಲ್ಲಲ್ಲಿ ಬೀಸ್ತಾ ಇದ್ದಾರೆ. ಇಲ್ಲಿ ಅಜ್ಜಿ ಏನೋ ತರಕಾರಿನೋ ಏನೋ ಕ್ಲೀನ್ ಮಾಡ್ತಾ ಇದ್ದಾರೆ ಫೋಟೋ.
ಮಂಡ್ಯ ಅನ್ನೋ ಹೆಸರು ಮಾಂಡವ್ಯ ಋಷಿಯಿಂದ ಬಂತು ಅಂತ ಹೇಳ್ತಾರೆ. ಮೈಸೂರು ಬೆಂಗಳೂರಿಗೆ ಹೋಗು ದಾರಿ ಮಧ್ಯೆ ಸಿಗ್ತದಲ್ಲ ಮೀ, ಅದೇ ಮಂಡ್ಯ.
ಹ್ಞೂ, ಇಲ್ಲಿನ ಪ್ರಮುಖವಾದ ಕಸುಬು ಕೃಷಿ. ಭತ್ತ, ಕಬ್ಬು, ತೆಂಗು, ರಾ ಎಲ್ಲಾನು ಬೆಳಿತೀವಿ. ಮತ್ತೆ ರೇಷ್ಮೆ ಇಲ್ಲಿಗೆ ಹೆಸರುವಾಸಿ.
ಅಷ್ಟೇ ಅಲ್ಲ ಕಣಮಿ, ಮಂಡ್ಯ.
ನೋಡಿದ್ರಲ್ಲ ಮಂಡ್ಯದ ಬಗ್ಗೆ ಏನು ಹೇಳಿದ್ರು ಅಂತ. ಮಂಡ್ಯ ಮೈಸೂರು ಬೆಂಗಳೂರಿಗೆ ಹೋಗುವಂಥ ಹೆದ್ದಾರಿಲಿ ಸಿಕ್ಕುವಂಥ ಊರು ಮಂಡ್ಯ. ಸುತ್ತಮುತ್ತ ಹಳ್ಳಿಗಳಲ್ಲಿ ಏನೇನು ಬೆಳೆ ಬೆಳೀತಾರೆ ಅನ್ನೋದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ನೀವು ಈ ಜಾಗಕ್ಕೆ ಹೋದಾಗ ಮಿಸ್ ಮಾಡದೆ ಹೋಗಿ, ಸಾಧ್ಯ ಆದರೆ ಸುತ್ತಮುತ್ತ ಹಳ್ಳಿಗಳ ಕಡೆನೇ ಹೋಗಿ ಮಕ್ಳಿಗೆ ತೋರ್ಸೋಕ್ಕೆ ಪ್ರಯತ್ನ ಪಡಿ. ಆಮೇಲೆ ಬೇಕಾದ್ರೆ ಇಲ್ಲಿಗೆ ಬಂದು ನೋಡಿ ಎಷ್ಟು ಸಿಮಿಲ್ಯಾರಿಟಿ ಇದೆ. ನಾವು ಪಕ್ಕಾ ಅದೇ ಹಳ್ಳಿಗಳಿಗೆ ಹೋದಂಗೆ ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ನೋಡಿ, ಅಟ್ಟದ ಮನೆ, ತೊಟ್ಟಿ ಮನೆ, ಆಮೇಲೆ ಎತ್ತಗ ಎತ್ತಿನ ಗಾಡಿ, ಅಕ್ಸಾಲಿಗರು, ಆಮೇಲೆ ವೈದ್ಯ ಮನೆ ಪದ್ ವೈದ್ಯ ಪದ್ಧತಿ ಅಂತಂದ್ಬಿಟ್ಟು ಈಗಿನ ಥರ ಕ್ಲಿನಿಕ್ಕು, ನರ್ಸಿಂಗ್ ಹೋಮ್ಗಳು ಇರಲಿಲ್ಲ. ಅದು ಆ ಪದ್ಧತಿ ಹೆಂಗಿತ್ತು ಆವಾಗ ಅದನ್ನು ನೋಡೋಕ್ಕೆ ಸಿಕ್ಕುತ್ತೆ. ಆಮೇಲೆ ಇದು ಬಟ್ಟೆ ಒಗೆಯುವಾಗ ನಾವಿವಾಗೆಲ್ಲ ಐರನ್ ಮಾಡೋಕ್ಕೆ ಎಲ್ಲ ಕೊಡ್ತೀವಲ್ವ, ಆವಾಗ ಮುಂಚೆ ಕತ್ತೆ ಮೇಲೆ ಬಟ್ಟೆಗಳನ್ನ ತೊಗೊಂಡೋಗಿ ಹೊಳೆ ಕೆರೆ ಅಲ್ಲಿಗೆಲ್ಲ ಹೋಗಿ ಅದನ್ನು ಒಕ್ಕೊಂಡು ಬಂದು ಆಮೇಲೆ ಐರನ್ ಮಾಡಿಕೊಡುವಂಥ ಪದ್ಧತಿ ಇತ್ತು. ಆ ಪದ್ಧತಿ ಏನೇನಿತ್ತು ಅದನ್ನೆಲ್ಲ ನಾವು ಇವಾಗ ಝೂ ಕರ್ಕೊಂಡೋಗಿ ಪ್ರಾಣಿ ಪಕ್ಷಿಗಳನ್ನ ತೋರಿಸ್ತೀವಲ್ವ, ಇವಾಗ ಮಕ್ಕಳು ನೋಡೋಕ್ಕಾಗದೇ ಇರೋವಂಥ ಪ್ರಾಣಿ ಪಕ್ಷಿಗಳನ್ನ ಹಂಗೆ ಇಲ್ಲಿಗೆ ಕರ್ಕೊಂಬಂದು ನಿಜವಾಗ್ಲೂ ಇರೋ ಅಂಥವ್ರು ಅಕಸ್ಮಾತ್ ನೆಂಟರಿಷ್ಟರು ಹಳ್ಳಿಗಳ ಕಡೆಯಲ್ಲಿ ಇಲ್ಲದೇ ಹೋದರೂ ಪರವಾಗಿಲ್ಲ, ಒಂದು ಸರಿ ಹಳ್ಳಿಗಳು ಕರ್ಕೊಂಡೋಗಿ ಮಕ್ಕಳನ್ನ ತೋರಿಸಿ, ಚೆನ್ನಾಗಿರುತ್ತೆ. ಆಗಲಿಲ್ಲ ಅಂತಂದರೆ ನೋಡಿ ಬೆಂಗಳೂರಲ್ಲೇ ಇರುವಂಥ ಈ ಹಳ್ಳಿ ಕರ್ಕೊಂಬಂದು ತೋರಿಸ್ರಿ, ತುಂಬ ಚೆನ್ನಾಗಿದೆ ನೋಡಿ. ಆವಾಗ ಮನೆಗಳು ಮನೆಗಳಲ್ಲಿ ಬಾಗಿಲುಗಳನ್ನ ಚಿಕ್ಕದಾಗಿ, ಅಂದರೆ ಎತ್ತರಕ್ಕೆ ಇಡಿಸ್ತಿರ್ಲಿಲ್ವಂತೆ ಬಾಗಿಲನ್ನ, ಚಿಕ್ಕದಾಗಿ. ನಮ್ಮನೇಲೂ ಕೂಡ ಹಂಗೆ ಇದಾಗಿರ್ತಿ ಚಿಕ್ಕದಾಗೇ ಇದ್ದಿದ್ದು ಬಾಗಿಲು. ಏನಕ್ಕೆ ಅಂತಂದರೆ ಮನೇಲಿ ತಗ್ಗಿ ಬಗ್ಗಿ ನಡಿಬೇಕು ಅನ್ನೋ ಒಂದು ಇದಕ್ಕೋಸ್ಕರ ಹಿರಿಯರು ಆ ಥರ ಇಡಿಸ್ತಿದ್ರಂತೆ. ಅದೆಲ್ಲ ಕೆಲವು ಮನೆಯಲ್ಲ ಆ ತಗ್ಗಿ ಬಗ್ಗಿ ಜೀವನ ಮಾಡಿರಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಆದರೆ ದೊಡ್ಡವರು ಆ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಬಾಗಿಲುಗಳನ್ನ ಚಿಕ್ಕದಾಗಿ ಇಡ್ತಿದ್ರಂತೆ. ನೋಡಿ, ಇದು ತೊಟ್ಟಿ ಮನೆ. ತೊಟ್ಟಿ ಮನೆಯಲ್ಲಿ ಮಗುಗೆ ಸ್ನಾನ ಮಾಡಿಸ್ತಿದ್ದಾರೆ, ಪಕ್ಕದಲ್ಲೇ ನಾಯಿ ಇದೆ. ಇವಾಗ ನಾನು ತೋರಿಸಿದ್ನಲ್ಲ, ಅಷ್ಟೊತ್ತಿಂದ ನೀವು ನೋಡ್ತಿದ್ರಲ್ಲ, ಅದರಲ್ಲೆಲ್ಲ ನೋಡಿ ನೋಡಿ ತೊಟ್ಟಿ ಮನೆ ಎಷ್ಟು ವಿಶಾಲವಾಗಿದೆ. ಇದೇ ಥರ ಇತ್ತು ನಮ್ಮ ದೊಡ್ಡಪ್ಪನ ಮನೆ. ಇವಾಗ ಆ ಮನೇಲಿ ಅಲ್ಲಿ ವಾಸ ಮಾಡ್ತಿಲ್ಲ ಯಾರೂ, ಹಂಗೆ ಇದೆ. ಆದರೆ ಈ ಸೇಮ್ ಇದೇ ಇದೇ ರೀ ಇದೇ ಅನ್ಬೋದು ಅವ್ರ ಮನೇನ, ಆಯಿತಾ? ಹಾಗೆ ಹಿಂಗೆ ಇತ್ತು ಮನೆ. ಓಪನ್ನಾಗಿ ಮೇಲ್ಗಡೆಯಿಂದ ಅಂಚು ಗಿಂಚು ಏನೂ ಹಾಕ್ಸಿರ್ಲಿಲ್ಲ, ಅಷ್ಟಗಳ ತೊಟ್ಟಿ ಇತ್ತಲ್ಲ ಅಷ್ಟಗಳ, ಗಾಳಿ ಬೆಳಕು ನೀರು ಎಲ್ಲ ಮನೆಗೆ ತುಂಬ ಸಪೂರ್ವಾಗಿ ಬರ್ತಿತ್ತು. ನೋಡಿ ನಾಯಿ ಮರಿಗಳ ಜೊತೇಲಿ ಹೆಂಗಿದೆ. ನಾನು ಇಷ್ಟೋ ತನಕ ತೋರಿಸಿರೋದ್ರಲ್ಲಿ ನಾನು ಅದೇ ಹೇಳ್ತಾ ಇದ್ದೀನಲ್ವ, ನಾಯಿ ಬೆಕ್ಕು ಹಸು ದನ ಕರ ಅದ್ರಗಳ ಮಧ್ಯೆನೇ ಜೀವನ ಮಾಡಿದ್ದಂಥವ್ರು ಜನಗಳು ಹಳ್ಳಿಗಳ ಕಡೆ ಈಗಲೂ ಮಾಡ್ತಿದ್ದಾರೆ. ನೋಡಿ ಇಲ್ಲಿ ಎತ್ತಿನ ಗಾಣ ಹೆಂಗಿತ್ತು, ಎತ್ತಿನ ಮುಖಾಂತರ ಗಾ ಗಾಣದಲ್ಲಿ ಎಣ್ಣೆ ತೆಗೆದು ಮಾರ್ತಾ ಇದ್ದಂಥದ್ದು. ಇವಾಗ ಅವೆಲ್ಲ ಇಲ್ಲವೇ ಇಲ್ಲ. ಅಜ್ಜಿ ನೋಡಿ ಪೋಸ್ಟ್ ಇಸ್ಕೋತಾ ಇದ್ದಾರೆ. ಇವಾಗ ಪೋಸ್ಟ್ ಅನ್ನೋದು ಇಲ್ಲವೇ ಇಲ್ಲ, ಕಾಗದ ಬರೆಯೋದು ಪತ್ರ ಬರೆಯೋದು ಅವೆಲ್ಲ ತುಂಬ ರೇರ್ ಆಗಿಬಿಟ್ಟಿದೆ. ಈಗೇನಿದ್ರೂ ಮೆಸೇಜು, ವಾಟ್ಸಪ್ಪು, ಫೋನು ಎಲ್ಲ ಟೆಕ್ನಾಲಜಿ ಮುಂದುವರಿತಾ ಇದೆ, ಏನೂ ಮಾಡೋಕ್ಕಾಗಲ್ಲ. ನಾವು ಅಪ್ಗ್ರೇಡ್ ಆಗ್ತಾ ಹೋಗಬೇಕು, ತಿಳ್ಕೊತಾ ಹೋಗಬೇಕು. ಹಾಗೇನೆ ಹಳೇದನ್ನು ಬಿಡೋಕ್ಕಾಗಲ್ಲ ಅಲ್ವಾ. ಇವೆಲ್ಲ ನಾವು ಅನುಭವಿಸಿರೋರಿಗೆ, ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ ನಮಗೊಂಥರ ಇದನ್ನೆಲ್ಲ ನೋಡಿದಾಗ ನಮ್ಮ ಕಾಲಘಟ್ಟಕ್ಕೆ ಹೋಗಿ ಬಂದಂಗಾಗುತ್ತೆ ನಿಜವಾಗ್ಲೂ. ನಾವಿವಾಗ ಹೋದರೂ ಹಳ್ಳಿಗಳ ಕಡೆ ಎಷ್ಟೋ ಇವಾಗ ಚೇಂಜಸ್ ಆಗ್ಬಿಟ್ಟಿವೆ ಬಿಡಿ. ಆದರೆ ಈ ಜಾಗಕ್ಕೆ ಹೋದರೆ ಮಾತ್ರ ನಾವು ನಮ್ಮ ಕಾಲಘಟ್ಟದಲ್ಲೇ ಇದ್ದೀವೇನೋ, ಅಲ್ಲೇ ಇದ್ದೀವಿ, ನಮ್ಮೂರಲ್ಲೇ ಇದ್ದೀವಿ ಅಂತ ಅನಿಸುತ್ತೆ. ನೋಡಿದ್ರಲ್ಲ, ಇವಾಗ ಹಳ್ಳಿಗಳು ಮಾಡ್ರನೈಸ್ ಆಗ್ತಾ ಇವೆ. ಏನು ಮಾಡೋಕ್ಕಾಗಲ್ಲ, ಎಲ್ಲ ಅಪ್ಗ್ರೇಡ್ ಮಾಡ್ಕೋತಾ ಹೋಗ್ಬೇಕಲ್ವಾ, ಟೆಕ್ನಾಲಜಿ ಮುಂದುವರಿತಾ ಇದೆ.
ಅದನ್ನು ಮಾಡ್ಕೊಳ್ಳೇಬೇಕಾಗುತ್ತೆ. ನಾವು ಹಂಗೇ ಇರ್ತೀವಿ ಅಂದರೆ ಆಗೋದಿಲ್ಲ. ಆದರೆ ನಾವಿದ್ದಂಥ ಕಾಲಘಟ್ಟದಲ್ಲಿ ನಮ್ಮೂರಿನ ಪರಿಸರ ಹೆಂಗಿತ್ತು, ನಾವು ಅದೇ ಪರಿಸರ ನೋಡಬೇಕು, ನಾವು ನಾವಿದ್ದಂಥ ಕಾ ನಮ್ಮ ಕಾಲಘಟ್ಟಕ್ಕೆ ಹೋಗ್ಬಿಟ್ಟು ಬರಬೇಕು ಅಂದರೆ ನೋಡ್ತಾ ಇರೋರಲ್ಲಿ ನನ್ನ ನಂತರ ಏನಾದರೂ ಇಷ್ಟಪಡೋವಂಥವ್ರು, ನಾವು ನಾವು ಜೀವನ ಮಾಡ್ತಿದ್ವಲ್ಲ ಅದೇ ಲೈಫ್ ಸ್ಟೈಲ್ನ ನಾನು ನೋಡಬೇಕು, ಅದೇ ವಾತಾವರಣಕ್ಕೆ ಹೋಗ್ಬಿಟ್ಟು ಬರಬೇಕು ಅಂತಂದರೆ ಮಿಸ್ ಮಾಡದೆ ಈ ಜಾಗಕ್ಕೆ ಹೋಗ್ಬಿಟ್ಟು ಬನ್ನಿ. ನೀವು ಹೋಗ್ಬಿಟ್ಟು ಬಂದಮೇಲೆ ನನ್ನ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಹೇಳಿದ್ರಲ್ಲಿ ಏನು ಉತ್ಪ್ರೇಕ್ಷೆ ಇಲ್ಲ ಅಂತ ನಿಮಗೂ ಅನಿಸಿರುತ್ತೆ ಅಲ್ವಾ. ಆಮೇಲೆ ಈ ವಿಡಿಯೋ ಮುಖಾಂತರ ನಾನು ಇನ್ನೊಂದು ಇಂಪಾರ್ಟೆಂಟ್ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ದಯವಿಟ್ಟು ನಾನು ಮಾತಾಡುವಾಗ ಏನಾದರೂ ಒಂಚೂರು ಮಿಸ್ ಆಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನೋಡಿ, ಇವಾಗೆಲ್ಲ ನಾವು ಒಂದು ಬೆಕ್ಕನಾಗಲಿ ಒಂದು ನಾಯಿನಾಗಲಿ ಸಾಕಬೇಕು ಅಂತಂದರೆ ತುಂಬ ರಿಸ್ಟ್ರಿಕ್ಷನ್ ರೀ ಸಿಟಿಗಳ ಕಡೆ. ಅದ್ರ ಫ್ರೀಡಮ್ಗೆ ಪಾಪ ನಾವು ನಮಗೆ ಏನು ಅನ್ಕೋತೀವಿ, ನಮಗೂ ಪ್ರಾಣಿಗಳು ಕಂಡ್ರೆ ಇಷ್ಟ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾವು ಸಾಕಬೇಕು ಅಂತ ಇಷ್ಟಪಡ್ತೀವಿ. ನಾವು ಊಟ ಹಾಕ್ಬೋದು, ಆದರೆ ಅವ್ರುಗಳ್ದು ಫ್ರೀಡಮ್ ಕಿತ್ಕೊಂಡಂಗಾಗಿರುತ್ತೆ. ಯಾಕೆ ಗೊತ್ತೇನ್ರಿ, ಇಲ್ಲಿ ಒಂದು ಸ್ಟ್ರೀಟ್ ಡಾಗ್ಗೆ ಊಟ ಹಾಕಬೇಕು ಅಂತಂದರೂ ತುಂಬ ರಿಸ್ಟ್ರಿಕ್ಷನ್ನ ಎದುರಿಸ್ಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಇವಾಗ ಹಳ್ಳಿಲಿ ನಡೆಯುವಂಥ ಶಾಲಾ ಪದ್ಧತಿ ಹೆಂಗಿರುತ್ತೆ ಕರ್ಕೊಂಡೋಗ್ತೀನಿ ಬನ್ನಿ.
ಎ ಎಲೆ, ಎ ಏಡಿ, ಐ ಐದು, ಓ ಒಲೆ, ಓ ಓದು, ಅಂ ಅಂ ಖ ಖಡ್ಗ, ಗ ಗಡಿಯಾರ, ಚ ಚೆಂಡು,
ಶಾಲೆ ನಡೀತಾ ಇದೆ. ಶಾಲೆ ನಡೆಯೋದ್ರ ಮಧ್ಯೆ ಇಲ್ಲಿ ಪಂಚಾಯ್ತಿಲಿ ಏನೋ ನ್ಯಾಯ ಬೇರೆ ನಡೀತಾ ಇದೆ.
ಛ ಛತ್ರಿ,
ಬಾವಿಲಿ ನೀರು ಸೇದ್ಕೊಂಡು ಹೋಗ್ತಾ ಇದ್ದಾರೆ. ಹಳ್ಳಿಗಳ ಕಡೆ ಸೀನೀರು ಬಾವಿ ಅಂತ ಅಂದ್ಬಿಟ್ಟು ನಮ್ಮೂರಿನಲ್ಲೂ ಇತ್ತು.
ಜ ಜಗತ್ತು, ಝ ಝರಿ.
ಸೀನೀರಿಗೆ ಅಂತ ಅಂದ್ಬಿಟ್ಟು ಸೀಮಿತವಾಗಿ ಒಂದು ಬಾವಿ ಇತ್ತು. ಅಲ್ಲಿ ಕುಡಿಯೋ ನೀರು ಬೇಕು ಅಂತಂದರೆ ಅಲ್ಲಿಗೆ ಹೋಗಿ ತರಬೇಕಾಗಿತ್ತು. ಹಂಗೇನೆ ನೋಡಿ, ಇಲ್ಲಿ ಬಾವಿಲಿ ಕುಡಿಯೋ ನೀರು ತರೋಕ್ಕೆ ಬಂದು ನೀರು ಸೇದ್ಕೊಂಡು ಹೋಗ್ತಾ ಇದ್ದಾರೆ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ. ಸಂಜೆ ಆಯಿತು. ನಿಮ್ಗೆ ಇಷ್ಟ ಆಗಿ ಆಯಿತಾ ಈ ವಿಡಿಯೋ? ಏನನ್ನಿಸ್ತು ಕಮೆಂಟ್ ಮುಖಾಂತರ ತಿಳಿಸಿ. ಇವಾಗ ಹಳ್ಳಿಗಳ ಕಡೆ ವ್ಯವಸಾಯ ಪದ್ಧತಿ, ಬೇಸಾಯ ಪದ್ಧತಿ ಹೆಂಗೆ ನಡೀತಿತ್ತು, ಹೆಂಗೆ ನಡೆಯುತ್ತೆ ಅನ್ನೋದನ್ನ ಸ್ವಲ್ಪ ನೋಡ್ತಾ ಹೋಗೋಣ ಬಿಡಿ. ಇವಾಗೆಲ್ಲ ಮಾಡ್ರನೈಸ್ ಆಗ್ತಾ ಹೋಗ್ತಾ ಇದೆ, ಆದರೆ ಅವಾಗ ಹೆಂಗೆ ನಡೀತಾ ಇತ್ತು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ ನೋಡಿ. ಇಲ್ಲೆಲ್ಲ ಉಳುಮೆ ಮಾಡ್ತಾ ಇದ್ದಾರೆ. ಎಷ್ಟು ಕಣ್ಣಿಗೆ ತಂಪು, ಮನಸ್ಸಿಗೆ ಹಿತ. ತುಂಬ ನಾನು ಹೇಳಿದ್ನಲ್ಲ, ಅದೇ ನಂತರ ಇಷ್ಟಪಡೋವಂಥ ಜನಗಳಿಗೆ ಈ ಜಾಗ ತುಂಬ ಇಷ್ಟ ಆಗುತ್ತೆ ರೀ. ಅದಕ್ಕೆ ಇದಿರೋದು ಬೆಂಗಳೂರಲ್ಲೇ Village ಅಂತ ಅಂದ್ಬಿಟ್ಟು ಅದ್ರ ಹೆಸರು ಸರ್ಚ್ ಮಾಡಿ ಗೂಗಲಲ್ಲಿ ಸಿಕ್ಕುತ್ತೆ, yelahanka ದ ಹತ್ರ ಬರುತ್ತೆ. ಮಿಸ್ ಮಾಡದೆ ಹೋಗಿ, ಸ್ಯಾಟರ್ಡೆ ಸಂಡೇ ಹೋಗಿ. ಇನ್ನೂ ತುಂಬ ನಿಮ್ಮ ನೋಡಿ ವ್ಯವಸಾಯ ಪದ್ಧತಿ, ಬೇಸಾಯ ಪದ್ಧತಿ ಅವಾಗ ಹೆಂಗಿತ್ತು ಅದು. ಇದನ್ನು ಕ ಬೆಳಗ್ಗೆ ಹೋದರೆ ನೀವು ಸಾಯಂಕಾಲ ಆಗುತ್ತೆ ಬರೋದು. ಆಮೇಲೇನು ಅಂತಂದರೆ ಇದು ಶನಿವಾರ ಭಾನುವಾರ ಹೋಗಿ ಇನ್ನೊಂದಷ್ಟು ಎಕ್ಸ್ಟ್ರಾ ಆ್ಯಕ್ಟಿವಿಟೀಸ್ ಇರುತ್ತೆ ಅಲ್ಲಿ ಹಳ್ಳಿಗೆ ಸಂಬಂಧಪಟ್ಟಂಗೆ. ಹಂಗೆ ಸಂತೆ ಕರ್ಕೊಂಡು ಹೋಗ್ತಿದ್ದೀನಿ, ಬನ್ನಿ ನೋಡಿ. ಇವಾಗೆಲ್ಲ ಮಾಲ್ಗಳಿಗೆ ಹೋಗಬೇಕು, ಸಿಟಿಗಳ ಕಡೆ, ಹಳ್ಳಿಗಳ ಕಡೆನೂ ಸಂತೆ ನಡೀತಾ ಇವೆ ಈಗ ಕೆಲವೊಂದು ಹಳ್ಳಿಗಳ ಕಡೆ ನಡೆಯುತ್ತೆ. ಹಂಗೇನೆ ಇಲ್ಲಿ ನೋಡಿ ಸಂತೆ ನಡೀತಾ ಇದೆ. ಸಂತೆಲಿ ಒಂದು ಕಡೆ ಎತ್ತುಗಳ ವ್ಯಾಪಾರಗಳು ಜೋರಾಗಿ ನಡೆಯುತ್ತೆ ಅಲ್ವಾ, ಅಲ್ಲಿ ಆಳ ಹಾಕೋದು ಅದು ಇದು ಎಲ್ಲ ನಡೀತಾ ಇದೆ. ಎಲ್ಲ ತೋರಿಸ್ತೀನಿ, ನೋಡ್ತಾ ಹೋಗಿ. ನಾನು ಹೇಳಿದ್ನಲ್ಲ ಇದಿರೋದು yelahanka ದ ಹತ್ರ Village ಅಂತ ಅಂದ್ಬಿಟ್ಟು ಸರ್ಚ್ ಮಾಡಿ ಸಿಕ್ಕುತ್ತೆ. ಶನಿವಾರ ಭಾನುವಾರ ಹೋದರೆ ಇನ್ನೊಂದಷ್ಟು ಆ್ಯಕ್ಟಿವಿಟೀಸು ಹಳ್ಳಿಗಳ ಕಡೆ ಏನೇನು ನಡೀತಿತ್ತು ಅದನ್ನೆಲ್ಲ ರೀಕ್ರಿಯೇಟ್ ಮಾಡಿ ಮಾಡಿಸ್ತಾರೆ. ಅಂದರೆ ಪಾಟ್ ಮಾಡೋದು, ನಾವೇ ಕೈಯಾರ ಪಾಟ್ ಮಾಡ್ಬೋದು, ಮಡಕೆ ಕುಡಿಕೆ ಎಲ್ಲ ಕೈಯಲ್ಲಿ ಮಾಡ್ಬೋದು. ಆಮೇಲೆ ಇನ್ನೊಂದಷ್ಟು ಏನೇನೋ ಬಾ ವೀಕ್ ಡೇಸಲ್ಲಿ ಹೋದರೆ ಅವೆಲ್ಲ ಇರೋದಿಲ್ಲ. ಶನಿವಾರ ಭಾನುವಾರ ಹೋಗಿ ಇನ್ನೂ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಮುಂದಕ್ಕೊಂದು ದಿವಸ ಇದು ಒಳ್ಳೆ ಒಂದು ಪ್ರವಾಸಿ ತಾಣವಾಗಿ ಬರುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವಾಗ ಇನ್ನೂ ಅಷ್ಟು ಜನರಿಗೆ ರೀಚ್ ಆಗಿಲ್ಲ ಅಂತ ಅನ್ಕೋತೀನಿ ನಾನು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ರೀ. ಇದು ಮಿಸ್ ಮಾಡಿಕೊಂಡ್ರೆ ನೀವು ಮಕ್ಳಿಗೊಂದು ಒಳ್ಳೆ ಜಾಗನ ತೋರ್ಸೋದನ್ನ ನೀವು ಅಷ್ಟೇ ಮಕ್ಳಿಗೋಸ್ಕರನೇ ಅಲ್ಲ ನಮಗೋಸ್ಕರನೂ ದೊಡ್ಡವರು ಮಿಸ್ ಮಾಡ್ಕೊಳ್ದೆ ಹೋಗಿ ನೋಡಬೇಕಾದಂಥ ಜಾಗ. ಇಲ್ಲಾಂದರೆ ಏನೋ ಮಿಸ್ ಮಾಡ್ಕೊಂಡ್ಬಿಡ್ತೀವಿ ನಮ್ಮ ಜೀವನದಲ್ಲಿ ಅಂತ ಅನ್ಸುತ್ತೆ. ನೋಡಿ, ನಾನು ಜಟ್ಕಾ ಗಾಡೀಲೂ ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ಬಿಟ್ಟೆ ನೋಡಿ. ಇದು ಈವಾಗಲೂ ಇದೆ ಬಿಡಿ ಮೈಸೂರಲ್ಲಿ, ನಂಜನಗೂಡಲ್ಲಿ ಎಲ್ಲ ಸಿಕ್ಕುತ್ತೆ. ನಾವು ನಂಜನಗೂಡಲ್ಲಿ ನಮ್ಮ ಅಜ್ಜಿ ಮನೆಗೆ ಹೋದಾಗ ಜಟ್ಕಾ ಗಾಡಿಲೇ ಬಸ್ ಸ್ಟಾಪಿಂದ ನಮ್ಮ ಅಜ್ಜಿ ಮನೆಗೆ ಹೋಗ್ತಿದ್ದಿದ್ದು ರೀ. ನನಗಂತೂ ತುಂಬ ಖುಷಿ ಆಯಿತು. ನಾನು ಅಷ್ಟೊತ್ತಿಂದ ಹೇಳ್ತಿದ್ದೀನಲ್ವಾ, ನನ್ನ ಲೈಫ್ನೇ ನಾನು ಹಿಂದಕ್ಕೆ ಹೋಗ್ಬಿಟ್ಟು ನನ್ನ ಜೀವ ನನ್ನ ಲೈಫ್ನ ಜೀವನ ಮಾಡಿಬಿಟ್ಟು ಬಂದೆ ನಾನು ಅಲ್ಲಿದ್ದಷ್ಟು ಹೊತ್ತು. ಆದರೆ ಟೈಮ್ ಸ್ವಲ್ಪನೇ ಕಡಿಮೆ ಇದ್ದಿದ್ದರಿಂದ ಬೇಗ ಬರಬೇಕಾಯ್ತು.
ಇದು ನೀವು Village ಅಂತ
ಇನ್ನೊಂದು ದಿವಸ ಹೋಗ್ತೀನಿ. ಅಲ್ಲೇ ಒಂದು ಅಂಗಡಿ ಇದೆ, ಅಲ್ಲಿ ಈ ಥರ ಕಬ್ಬಿಣದ್ದು ಬಾಣಲಿ ಅದು ಇದೆಲ್ಲ ಸಿಕ್.
ಹೋಪ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಕೊಡಿ.
ನೋಡಿ, ಈ ಜಾಗದ ಹೆಸರು rangoli ಗಾರ್ಡನ್ಸ್ ಅಂತ.
ಮಾಡೆಲ್ ಇದು Village rangoli ಗಾರ್ಡನ್ ಅಂತ ಸರ್ಚ್ ಮಾಡಿ, yelahanka ದ ಹತ್ರ ಬರುತ್ತೆ. ಹಳೆ ವಿಡಿಯೋಗಳನ್ನೆಲ್ಲ ಹೋಗಿ ಒಂದ್ಸರಿ ನೋಡಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸಪ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಲೆಂತಿ ಹೌದು, ಆದರೆ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ ನನಗನ್ನಿಸ್ತು, ಅದಕ್ಕೆ ಶೇರ್ ಮಾಡಿಕೊಂಡೆ. ಎಲ್ಲೂ ಕಟ್ ಮಾಡದೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಅಷ್ಟು ತುಂಬ ನಂತರ ಇಷ್ಟಪಡೋವಂಥ ಜನಗಳಿಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ ಅಂತಂದ್ಬಿಟ್ಟು ನಾನು ಈ ವಿಡಿಯೋನ ಎಲ್ಲೂ ಎಡಿಟ್ ಮಾಡದೆ ಫುಲ್ಲು ಎಲ್ಲ ಆದಷ್ಟು ತೋರ್ಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮಿಸ್ ಮಾಡದೆ ಹೋಗಿ, ಅದರಲ್ಲೂ ಸ್ಯಾಟರ್ಡೆ ಸಂಡೇ ಹೋಗಿ ಆಯಿತಾ, ಇನ್ನೂ ತುಂಬ ಚೆನ್ನಾಗಿರುತ್ತೆ. ಊಟ ಅಷ್ಟಕ್ಕಷ್ಟೇ ರೀ, ಊಟ ಅಷ್ಟು ಚೆನ್ನಾಗಿರಲ್ಲ ಇಲ್ಲಿ, ಟು ಬಿ ಆನೆಸ್ಟ್.